ಕುಂಡ್ಯೋಳಂಡ ಹಾಕಿ ಕಾರ್ನಿವಲ್ಗೆ ನಮನ. 24ನೇ ಕೊಡವ ಕೌಟುಂಬಿಕ ಹಾಕಿ ಉತ್ಸವವನ್ನು ವ್ಯವಸ್ಥಿತವಾಗಿ ಆಯೋಜಿಸುವುದರ ಮೂಲಕ ಕುಂಡ್ಯೋಳಂಡ ಕುಟುಂಬಸ್ಥರು ಗಮನಾರ್ಹ ಸಾಧನೆ ಮಾಡಿದ್ದಾರೆ. ದೇಶದ ಯಾವುದೇ ಮೂಲೆಗೆ ತೆರಳಿದರೂ ಹಾಕಿ ಉತ್ಸವದ ಮಾತು ಕೇಳಿಬರುತ್ತಿದೆ. ಹಾಕಿ ಉತ್ಸವದ ಮೂಲಕ ಗಿನ್ನಿಸ್ ದಾಖಲೆಗೆ ಸೇರ್ಪಡೆ ಮಾಡಲು ಕಾರಣಕರ್ತರಾದ ಕುಂಡ್ಯೋಳಂಡ ಕುಟುಂಬಸ್ಥರ ಕಾರ್ಯ ಶ್ಲಾಘನೀಯ ಎಂದು ಒಲಿಂಪಿಯನ್ ಲೆಫ್ಟಿನೆಂಟ್ ಕರ್ನಲ್ ಬಾಳೆಯಡ ಸುಬ್ರಮಣಿ ಹೇಳಿದರು. ನಾಪೋಕ್ಲು ಸಮೀಪದ ಕೊಳಕೆರೆ ಗ್ರಾಮದ ಕುಂಡ್ಯೋಳಂಡ ಕುಟುಂಬಸ್ಥರ ಐನ್ಮನೆಯಲ್ಲಿ ಬುಧವಾರ ಆಯೋಜಿಸಲಾಗಿದ್ದ ಕುಂಡ್ಯೋಳಂಡ ಹಾಕಿ ಕಾರ್ನಿವಾಲ್ಗೆ ನಮನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಕುಂಡ್ಯೋಳಂಡ ಕುಟುಂಬ ಸಣ್ಣ ಕುಟುಂಬವಾದರೂ ಅವರ ಸಾಧನೆ ದೊಡ್ಡದು. ದೇಶ ವಿದೇಶಗಳಲ್ಲಿ ಕೌಟುಂಬಿಕ ಹಾಕಿಯ ಖ್ಯಾತಿ ಹಬ್ಬಿರುವುದು ಶ್ಲಾಘನೀಯ ಎಂದರು.
ನಂಗ ಎಕ್ಕ ಪೂಣಚ್ಚ, ಕಾರ್ಯಪ್ಪ, ತಿಮ್ಮಯ್ಯ, ಜೋಯಪ್ಪ, ಅಯ್ಯಪ್ಪ ಇಂಡಿಯನ್ ಟೀಮ್ ನೋಟು. ಎಕ್ಕ ಬಿಕೆ ನಂಗಡ ಮಕ್ಕಳ ಇಂಡಿಯನ್ ಪುನಃ 16 ಮಕ್ಕ ಇಂಡಿಯನ್ ಟೀಮ್ ಕಳಿಪಕ ಒಂಬತ್ತು ಮಕ್ಕ ಸರ್ದಾಜಿಯ, ஒரு ಆರು ಏಳು ಮಕ್ಕ ಆದಿವಾಸಿ. ಈ ಕಾರ್ಯಪ್ಪ, ಜೋಯಪ್ಪ, ತಿಮ್ಮಯ್ಯ, ಪೂಣಚ್ಚ, ಅಚ್ಚಪ್ಪ ಯಾಲಕ್ಕೆ ಒಣ್ಣೊಕ್ಕ ಪಕ್ಕ ಎಕ್ಕುಲೋಣು. அவங்க 24 ಕಾಲದಿಂದ 1997 ಇಕ್ಕಣೆಗೆ அவங்க ಹಾಕಿರ ಕೂಚಿ ಕುಡಿಚಿತ್ತು. ತಿಥಿ ಮತ್ತಿಂಜ ಇಚ್ಚ ದೂರಕತನೆ ಬರೋಣ ಡೈಲಿ ಬಂದು ಕಮೆಂಟ್ರಿ ಮಾಡಿತ್ತು, ಎಲ್ಲ ನೋಟ್ ಮಾಡಿತ್ತು. ಓರೋರು ವಿಷಯ ಹಾಕಿದ್ರ ಎಲ್ಲಿ ವರ್ಲ್ಡ್ ಎಂತ ಉಂಡಿಗೆ ಅದನ್ನ ಅವ ಅಣ್ಣಿತ್ತು. ಅವ ಜನಕ್ಕೆ ಟೂರ್ನಮೆಂಟ್ ಬಂತು ಒಚ್ಚಕ್ಕೆ ಚಾಯಲ್ ನಡ್ತಿದಪ್ಪ. I think ಕಾರ್ಯಕ್ರಮ ಮಾತ್ರ ಇನ್ನೂ ಬರೋಣಿಗೆ it take little time. ಅವನು ಸುಮಾರು ಯಂಗ್ಸ್ಟರ್ಸ್ನ ಎನ್ಕರೇಜ್ ಮಾಡಿ ನೋಡಿ. ಅವನ ಒರೇ ஒரு ಆಸೆ ಬಿಕೆ ನಂಗೆ ನಂಗಡ ದಂಡು ಮೂರು ಮಕ್ಕ ಇಂಡಿಯನ್ ಟೀಮ್ ನೋಟು. ನಾಡ ಸಜೆಷನ್ ಕೊಂಡೋಳಂಕೆ ನಿಂಗ ಕೈಯೋದಾಚಿಂಗಿ ಕಾಲ ಕಾಲ ನಾಪೋಕ್ಲು ஒரு ಸಮ್ಮರ್ ಕ್ಯಾಂಪ್ ಮಾಡಿ ಕೈಯೋದಾಚಿ ಎಲ್ಲಿಗೆ ಕೋಚ್ ಹೈರ್ ಮಾಡಿತ್ತು ಮಾಡೋದಾಚಿ ನಾಪೋಕ್ಲೆ ಜನ ಮಕ್ಕ ನಿಂಗಳ ಕುಟುಂಬದ ಜನ ಮಕ್ಕ ದಾರಿಗಳಿಗೆ ನಾನು ಅನ್ಚಿಂಗ್ ನಾನು ಇಂದು ಒಲಿಂಪಿಯನ್ ನಾನು ಇಲ್ಲಿ ಬಂದು ನಿಕ್ಕೊಂಡು ಅನ್ಚಿಂಗಿ BPC ஒரு ಗೋಣಿಕೊಪ್ಪದ ಕ್ಲಬ್ ಇಂತ ಚೆಪ್ಪುಡ್ರ ಸುಭಾಷ್, ಚೆಪ್ಪುಡ್ರ ತಮ್ಮಿ, ಕುಶುಮಾಡ ಹರೀಶ್ ಹಿಂಗೆ ಸ್ವಂತ ಜೋಬಿಂಜ ದುಡ್ಡು ಇಟ್ಟಿತ್ತು. ನಂಗೆ 30-40 ಮಕ್ಕಕ್ಕೆ every year summer camps Gonikoppa ಮಾಡುವಂತ.
ರಾಷ್ಟ್ರೀಯ ವೀಕ್ಷಕ ವಿವರಣೆಗಾರ ಚೆಪ್ಪುಡಿರ ಕಾರ್ಯಪ್ಪ ಮಾತನಾಡಿ, ಪುಟ್ಟ ಜಿಲ್ಲೆ ಕೊಡಗಿನಲ್ಲಿ ಎಲ್ಲ ಸಂಘ ಸಂಸ್ಥೆಗಳನ್ನು ಜೊತೆಗೂಡಿಸಿ ಹಾಕಿ ಕೂರ್ಗ್, ಹಾಕಿ ಕರ್ನಾಟಕ, ಹಾಕಿ ಇಂಡಿಯಾ ಸೇರಿದಂತೆ ಎಲ್ಲರನ್ನೂ ಒಂದೇ ವೇದಿಕೆಯಲ್ಲಿ ಒಗ್ಗೂಡಿಸುವಂತಹ ಕಾರ್ಯ ಮಾಡಿದ ಕುಂಡ್ಯೋಳಂಡ ಕುಟುಂಬಸ್ಥರ ಕಾರ್ಯ ಶ್ಲಾಘನೀಯ. ಇದು ಮುಂದೆ ಹಾಕಿ ಉತ್ಸವ ಆಯೋಜಿಸಲಿರುವ ಕುಟುಂಬಗಳಿಗೂ ಮಾರ್ಗದರ್ಶಿ ಎಂದರು. ಕೊಡಗಿನ ಹಾಕಿಗೆ ಕುಟುಂಬದ ಕೊಡುಗೆ ಬಹಳಷ್ಟು ಸಂತಸ ತಂದಿದೆ. ಹಲವು ರಾತ್ರಿಗಳು ನಿದ್ರೆಗೆಟ್ಟು ಶ್ರಮಿಸಿದ ಈ ಕುಟುಂಬಕ್ಕೆ ಹಾಕಿ ಪಟುಗಳು ಐನ್ಮನೆಗೆ ಬಂದು ಗೌರವವನ್ನು ಸಲ್ಲಿಸಿದ್ದಾರೆ. ಕುಂಡ್ಯೋಳಂಡ ಕುಟುಂಬವು ಕೊಡಗಿನ ಹಾಕಿಗೆ ದಾರಿದೀಪವಾಗಿದ್ದು, ಇತರ ಕುಟುಂಬಗಳು ಇದೇ ರೀತಿ ಕೈ ಹಿಡಿದು ಕೊಡಗಿನ ಹಾಕಿಯನ್ನು ಮುನ್ನಡೆಸಲಿ ಎಂದರು.
ಇನ್ನು ಹಾಕಿ.
ಕಳಿಕೊಂಡು ಅಚ್ಚಂಗಿ ನಂಗಕ್ಕ ನಿಂಗಳ ಕಾಕಿತ್ತು ಅಂದೇ ತರ ದಿನ ಅವ್ರ ಸನ್ಮಾನ ಕಾರ್ಯಕ್ರಮ ತಂದಿರ. ಸುಮಾರು ಜನ, 33 ಜನ ಇಂಕು, ಸುಮಾರು ಜನ ಒಪ್ಪ ಕೈತಾರೆ. ಅದು ಕರ್ನಾಟಕ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿ ಕೈಲೇ ಕೊಡ್ಕೊಂಡು ಅನ್ನೋಂಥವ್ರು ಖಚಿತವಾದ ತೀರ್ಮಾನನ ಕೂಡಿ ಅಧ್ಯಕ್ಷನ ಹಿಂಗಡ್ತಾನೆ. ಚೆಪ್ಪುಡಿರ ಪೂಣಚ್ಚನ ಇಂಗ ಬೆಂಗಳೂರು ಕಾಕ್ಚುಡಂಜಿ ನಂಗ ಐಂಗಡ ಕೈಲೆ ಅಲ್ಲತ್ತೆ ಏದು ರಾಜಕೀಯ ವ್ಯಕ್ತಿರ ಕೈಲಿ ಕೊಡಪ ಕೈಯ, ஒரு ನ್ಯಾಯವಾದಿರ ಕೈಲೆ ನಂಗಡೆಲ್ಲ ಅಂತಾರಾಷ್ಟ್ರೀಯ ಪ್ಲೇಯರ್ ஒரு ಗೌರವ ಕೊಟ್ಕೊಂಡು ಎನ್ನಂಗ ನಡಚಂಗಿ ಇದನ್ನ ಅನುಗುಣವಾಯ್ತು ಮಿನ್ಯಾಕ್ ನಡಪೈಂಗಳು ನಂಗಳ ಅದೇ ತರದ್ದು ಹಾಕಿ ಈ ಮಣ್ಣಿಲ ನೈಚಂತ ಪ್ರತಿ ಅವ ರಾಷ್ಟ್ರೀಯ ಇಕ್ಕು, ಅಂತಾರಾಷ್ಟ್ರೀಯ ಇಕ್ಕು, ತೀರ್ಪುಗಾರನೇ ಇಕ್ಕು ಅಥವಾ ಕಳಿಗಾರನೇ ಇಕ್ಕು, ಐಂಗಳ ಗೌರವ ಚೂಡೊಂಡು ಕೊಡಗರ ಜನಸಂಖ್ಯೆ 1,40,000 ಕೊಡವ ಜನಸಂಖ್ಯೆ ಉಂಡೆಂಗು, 20,000 ಜನ ಆರ್ಮಿಲ್ ಉಂಡೆಂಗು ನಂಗ.
ಹಾಕಿ ಉತ್ಸವ ಸಮಿತಿ ಅಧ್ಯಕ್ಷ ರಮೇಶ್ ಮುದ್ದಯ್ಯ ಮಾತನಾಡಿ, ಹಾಕಿ ಉತ್ಸವ ಗಿನ್ನಿಸ್ ದಾಖಲೆಗೆ ಸೇರ್ಪಡೆಯಾದದ್ದು ಇಡೀ ಕೊಡವ ಜನಾಂಗಕ್ಕೆ ಸಿಕ್ಕ ಗೌರವ. ಇದು ಎಲ್ಲರ ಸಹಕಾರದಿಂದ ಸಾಧ್ಯವಾಗಿದೆ ಎಂದರು.
ಸಮರ್ಪಣೆ ಮಾಡೋ. ನಿಂಗೆ ಬಂದಿರ ಅಕ್ಕನ ನಿಂಗ ಪುಲಿ ಅನ್ಚಂಗಿ ಇದು ಮಲಯಾಳ ಅಪ್ಪ ನರಿ ಕುಂಜ ನಂಗಡ ನರಿ ಕುಂಜ ಅಂತಂಗಿ ನರಿಯಡ ಮಾರಿ ನಿಂಗ. ಒಂದು ವಿಷಯ ನಾನು ಈ ಸಂದರ್ಭ ದಂಡ ಮೇಲೆ ನಡ್ಕೊಂಡು ಪ್ರಯತ್ನ ಮಾಡಿದ್ದು. ನಾನು ಮಂತ್ರಾಲಯ ನಿಂಗಡ ನಿಂಗೆ ಬೈತಂಗಿ ನಿಂಗಳೋಡು ಇನ್ನೆಚ್ಚೊಕ್ಕ ಜನಕ್ಕೆ ಪ್ರಯೋಜನ ಬಂದು ಅವ್ರಿಗೆ ಅವಕಾಶ ಇಕ್ಕು ನಾನು ಮಾಡಿ. ನಂಗಡ ಪ್ರಪಂಚದ ಚೆರಿಯ ಜನಾಂಗ ಕೊಡವ ಜನಾಂಗ. ಪಂಡು ಕಾಲத்துல ಕಳಿಪಟ್ಟಣ ಉಂಡು. ಅದನ್ನು ಅಪ್ಪರ ಚೆಪ್ಪುಡಿ ಕೋದ ಕೊಡುವಂದು. ಅದು ಚೆಪ್ಪುಡಿರ ಒಕ್ಕ, ಅಪ್ಪರನೊಕ್ಕ, ಕೋದನೊಕ್ಕ, ಕೊಡವನೊಕ್ಕ ಅಂದ ಕಾಲத்துல ನಂಗಡ ಅಜ್ಜಂಗ ಸೌರ್ಯ ಮಾಡಿತ್ತು ಕದರ್ತದಂತೆ. ಅದು ಇಂದು ಉಂಡು, ಅಪ್ಪರ ಚೆಪ್ಪುಡಿ ಕೋದ ಕೊಡುವಂದು. ಅಂದ್ರೆ ಕಾರ್ಯಪಜ್ಜನು ಕೊಟ್ಟನೇರ ಒಕ್ಕಡ ಕಾರ್ಯಪಜ್ಜ ತಿಮ್ಮೇಜೆ ಇಡೀ ಪ್ರಪಂಚದಲ್ಲಿ ದಾರು ಪಡಿಕದಂತ ದಾಖಲೆ ಮಾಡಬೇಕು. ಈ ದಾರು ಪಡಿಕದಂತ ದಾಖಲೆ ಅದು ನಂಗಡ ಕೊಡವಕ್ಕೆ, ಅದು ಎಲ್ಲ ಕೊಡವ ಕುಂಜಕ್ಕೂ ಅದರ ಪೆರ್ಮೆ. ನಾನು ಅಲ್ಲಿ ಪೋಯ್ತು ಮಾಡ್ಲಿಕ್ಕೆ ನಾನು ಕೊಡವನಕ್ಕೆ ஒரு ಪೆರ್ಮೆ.
ಹಾಕಿ ಉತ್ಸವದ ಸಂಚಾಲಕ ದಿನೇಶ್ ಮಾತನಾಡಿ, ಉತ್ಸವದ ಯಶಸ್ವಿಗೆ ಸಹಕರಿಸಿದ ಎಲ್ಲರನ್ನೂ ನೆನಪಿಸಿಕೊಂಡ ಅವರು ಅಭಿನಂದಿಸಿದರು. ಕೊಡವ ಕೌಟುಂಬಿಕ ಹಾಕಿ ಉತ್ಸವವನ್ನು ಆಯೋಜಿಸಿ ಇತ್ತೀಚೆಗೆ ಗಿನ್ನಿಸ್ ದಾಖಲೆ ನಿರ್ಮಿಸಿದ ಕುಂಡ್ಯೋಳಂಡ ಕುಟುಂಬದವರಿಗೆ ಉತ್ಸವದಲ್ಲಿ ಸನ್ಮಾನ ಸ್ವೀಕರಿಸಿದ ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಹಾಕಿ ಆಟಗಾರರು ಶುಭ ಹಾರೈಸಿ ಕುಂಡ್ಯೋಳಂಡ ಕುಟುಂಬದ ಐನ್ಮನೆಯಲ್ಲಿ ಕುಟುಂಬದವರಿಗೆ ಗೌರವವನ್ನು ಸಲ್ಲಿಸಿದರು.
ನ್ಯಾಷನಲ್ ಲೆವೆಲ್ ಕಲ್ಪನೆ ಕಾಚಂಗ ಅದು ವಲ್ಯ ಕಾಂಟ್ರಿಬ್ಯೂಷನ್. ಬೇಬಿಚತ್ತ ನಾನು ಕುಂಡ್ಯೋಳಂಡ ಪಿಂಜ ಕೊಡೋಡ ಎಲ್ಲಡ ಪರವಾಯ್ತು ನಿಂಗಳ ಕೊಟ್ಟು, ನಿಂಗಳ ஒரு 10% ಟೈಮ್ನ ನಂಗಡ ಕೊಡೋಡ ಹಾಕಿ ಕೈತೆ ಡೆಡಿಕೇಟ್ ಮಾಡಿ ಕೊಟ್ಟು, ಅಂದನೆ ಕೊಡಗರ ಪಿಂಜ ನಂಗಡ ಈ ಹಾಕಿನ ಬೊಳ್ಚಕ್ಕೂ ನಿಂಗ ಚೆನ್ನ ಕೆಲಸ ಮಾಡಿ ನಾನು ಎಲ್ಲರನ್ನೂ ಕೊಟ್ಟು ಈ ನಿಂಗ ಕೊಡೋಡ ನಂಗಡ ಕುಂಡ್ಯೋಳಂಡ ಒಕ್ಕಡ ಪರವಾಯ್ತು. ಅಂದನೆ ಇಂದು ನಂಗ ಮೊನಿಯಂದು ಮೊಮೆಂಟೋಸ್ ಕೊಡ್ಪಕ ಅಪ್ಪಕ ದಂಡಾಳ್ನ ಬಿಟ್ಟು ಹೋಯ್ತಿಂತೆ ಒಂದು ನಂಗಡ ಪಿ.ಜೆ. ಕಾರ್ಯಪ್ಪಣ್ಣ ಹಂಗಕ್ಕೆ ನಾನು ನಂಗಡ ಪಟ್ಟದಾರರು ಮೊಮೆಂಟೋ ಕೊಡ್ಕೊಂಡು ಕೊಟ್ವಿ.
ಕುಟುಂಬದ ಪಟ್ಟೆದಾರ ಸುಬ್ಬಯ್ಯ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಈ ಸಂದರ್ಭ ವಿಶ್ವಕಪ್ ಆಟಗಾರ ಕೂತಂಡ ಪೂಣಚ್ಚ, ಅಂತಾರಾಷ್ಟ್ರೀಯ ಹಾಕಿ ಆಟಗಾರ ಚಂದಪಂಡ ಪ್ರಿನ್ಸ್ ಕರುಂಬಯ್ಯ, ಅಂತಾರಾಷ್ಟ್ರೀಯ ಹಾಕಿ ಆಟಗಾರರಾದ ಕರಿನೆರವಂಡ ಸೋಮಣ್ಣ, ಕುಲ್ಲೆಟ್ಟಿರ ಉತ್ತಯ್ಯ, ರಾಷ್ಟ್ರೀಯ ಹಾಕಿ ಆಟಗಾರರಾದ ಅರೆಯಡ ರವಿ ಅಯ್ಯಪ್ಪ, ಕರ್ತಮಾಡ ರಿಕ್ಕಿ ಗಣಪತಿ, ಕನ್ನಂಬೀರ ಪ್ರವೀಣ್, ಅಂಜಪರವಂಡ ಕಾರ್ಯಪ್ಪ, ಅಂತಾರಾಷ್ಟ್ರೀಯ ತರಬೇತುದಾರ ಬೊಳ್ಳೆಪಂಡ ಜೆ ಕಾರ್ಯಪ್ಪ ಪಾಲ್ಗೊಂಡು ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದರು.
ಹಾಕಿ ಉತ್ಸವ ನಡೆಸಿ ಗಿನ್ನಿಸ್ ದಾಖಲೆ ನಿರ್ಮಿಸಿದ ಕುಟುಂಬದ ಪರವಾಗಿ ಪಟ್ಟೆದಾರ ಸುಬ್ಬಯ್ಯ ಅವರಿಗೆ ಹಾಕಿಯಲ್ಲಿ ಸಾಧನೆ ಮಾಡಿದ ಕ್ರೀಡಾಪಟುಗಳು ವಿಶೇಷ ಶೋ ಹಾಕಿ ಸ್ಟಿಕ್, ಶಾಲು ಹೊದಿಸಿ, ಫಲತಾಂಬೂಲ ನೀಡಿ ಗೌರವ ಸಮರ್ಪಿಸಿದರು. ಕಾರ್ಯಕ್ರಮದಲ್ಲಿ ಹೇಮಾ ಪೂವಣ್ಣ ಪ್ರಾರ್ಥಿಸಿ, ರಮೇಶ್ ಮುದ್ದಯ್ಯ ಸ್ವಾಗತಿಸಿದರು. ವಿಶು ಪೂವಯ್ಯ ಅತಿಥಿಗಳನ್ನು ಪರಿಚಯಿಸಿ, ದಿನೇಶ್ ಕಾರ್ಯಕ್ರಮ ನಿರೂಪಿಸಿದರು. ಗಣೇಶ್ ಮುತ್ತಪ್ಪ ವಂದಿಸಿದರು.